ರಾಜ್ಯ ಸರ್ಕಾರದ ನಿವೃತ್ತ ನೌಕರರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಏಳನೇ ವೇತನ ಆಯೋಗದ ಅವಧಿಯಲ್ಲೇ ನಿವೃತ್ತರಾದ ತಮಗೆ ಡಿಸಿಆರ್ಜಿ, ಕಮ್ಯುಟೇಷನ್, ಗಳಿಕೆ ರಜೆ ನಗದೀಕರಣ ಮೊತ್ತವನ್ನು ಏಳನೇ ವೇತನದ ಆಯೋಗದ ಲೆಕ್ಕಾಚಾರದಲ್ಲೇ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಜರುಗುತ್ತಿರುವ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ವೇದಿಕೆ ಅಡಿಯಲ್ಲಿ ರಾಜ್ಯಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು.
ಬೋಧಾಯ ಮಂಗಳಂ. ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಭೂತದೇಹಾಯ ಮಂಗಳಂ. ಶಿವ ವಿಶ್ವೈಕಪಾಲಾಯ ಮಂಗಳಂ. ಕಾಶೀಪುರೇಶಾಯ ಮಂಗಳಂ. ಕವಿ ಕಾಶೀನಾಥೇಶಾಯ.
ಜುಲೈ 1, 2022ರಿಂದ ಜುಲೈ 31, 2024ರ ಅವಧಿಯಲ್ಲಿ ನಿವೃತ್ತರಾದ 26,000 ಅಧಿಕಾರಿ, ನೌಕರ ವರ್ಗದವರಿಗೆ ಏಳನೇ ವೇತನ ಆಯೋಗದ ಅನುಷ್ಠಾನದಲ್ಲಿ ನಿವೃತ್ತ ಆರ್ಥಿಕ ಸೌಲಭ್ಯ ನೀಡದೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲೇ ನೀಡಲಾಗಿದೆ. ನಾವುಗಳು 26,000 ನಿವೃತ್ತರು ಹಾಗೂ ನಮ್ಮ ಕುಟುಂಬದವರು ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಪ್ರಸ್ತುತ ಸೇವೆಯಲ್ಲಿರುವ ಅಧಿಕಾರಿ, ನೌಕರರಂತೆ ನಾವು ಸಹ ದಿನಾಂಕ ಜುಲೈ 1, 2022ರಿಂದಲೇ ಪಡೆಯಬೇಕಿದ್ದ ನಿವೃತ್ತಿ ವೇತನದ ವ್ಯತ್ಯಾಸವನ್ನು ಕೇಳುತ್ತಿರುವುದಿಲ್ಲ. ಬದಲಾಗಿ ನಾವು ಕೇಳುತ್ತಿರುವುದು ಏಳನೇ ವೇತನ ಆಯೋಗದ ವರದಿಯಂತೆ ಪರಿಷ್ಕೃತ ವೇತನದ ಮೇಲೆ ನಿವೃತ್ತಿ ಆರ್ಥಿಕ ಸೌಲಭ್ಯಗಳಾದ ಡಿಸಿಆರ್ಜಿ, ಕಮ್ಯುಟೇಷನ್, ಗಳಿಕೆ ರಜೆ ನಗದೀಕರಣಗಳ ಸೌಲಭ್ಯಗಳ ಲೆಕ್ಕಾಚಾರದ ವ್ಯತ್ಯಾಸದ ಮೊತ್ತವನ್ನು ಮಾತ್ರ ಒನ್ ಟೈಮ್ ಸೆಟಲ್ಮೆಂಟ್ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಆದ್ದರಿಂದ ತಾವುಗಳು ಮೇಲ್ಕಂಡ ಅವಧಿಯಲ್ಲಿ ನಿವೃತ್ತರಾದ ನಮಗೂ ಸಹ ಏಳನೇ ವೇತನ ಆಯೋಗದಂತೆ ಲೆಕ್ಕಾಚಾರ ಮಾಡಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಎಂಬಂತೆ ನಮಗೆ ನ್ಯಾಯೋಚಿತವಾಗಿ ಲಭ್ಯವಾಗುವ ಆರ್ಥಿಕ ಸೌಲಭ್ಯವನ್ನು ದಿನಾಂಕ ಜುಲೈ 22, 2024ರ ಆದೇಶವನ್ನು ಪರಿಷ್ಕರಿಸಿ ಹೊಸ ಆದೇಶ ಹೊರಡಿಸಿ ನಮಗೆ ದೊರಕಬೇಕಾದ ನಿವೃತ್ತಿ ಆರ್ಥಿಕ ಸೌಲಭ್ಯದ ವ್ಯತ್ಯಾಸದ ಮೊತ್ತವನ್ನು ಮಂಜೂರು ಮಾಡಿಕೊಡಬೇಕೆಂದು ರಾಜ್ಯ ಸಂಚಾಲಕ ಅಶೋಕ ಸಜ್ಜನ ದೂರಿದರು.
ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಹಾಗೂ ಬೆಳಗಾವಿ ಜಿಲ್ಲಾ ಶಾಖೆಯ ಅಡಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 1-7-2022ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ 26,000ಕ್ಕೂ ಅಧಿಕ ನೌಕರರು ಇವತ್ತು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಬೇಡಿಕೆ ಆದಂಥ, ನಾವು 1-7-22ರಿಂದ 31-7-24ರ ಅವಧಿಯಲ್ಲಿ ದುಡಿದಿರ್ತಕ್ಕಂಥವರು ಏಳನೇ ವೇತನ ಆಯೋಗ ಜಾರಿ ಮಾಡಿದ ಅವಧಿಯಲ್ಲಿಯೇ ನಾವು ಸೇವೆಯನ್ನು ಮಾಡುತ್ತಿದ್ದೇವೆ. ಆದರೆ ನಮಗೆ ನಿವೃತ್ತಿ ಆರ್ಥಿಕ ಸೌಲಭ್ಯವಾದಂತಹ ಡಿಸಿಆರ್ಜಿ, ಕಮ್ಯುಟೇಷನ್ ಮತ್ತು ಎಎಲ್ ಸರೆಂಡರ್ ಅನ್ನ ನಮಗೆ ಹಳೆಯ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಕೊಟ್ಟಿದ್ದಾರೆ.
ಎ, ಬಿ, ಸಿ, ಡಿ ಈ ನಾಲ್ಕು ದರ್ಜೆಯ ನೌಕರರು ಒಬ್ಬ ಸಿಪಾಯಿಯಿಂದ ಹಿಡಿದು ಒಬ್ಬ ಕ್ಲಾಸ್ 1 ಆಫೀಸರ್ ವರೆಗೂ 6 ಲಕ್ಷದಿಂದ 22 ಲಕ್ಷ ರೂಪಾಯಿ ನಮಗೆ ಆರ್ಥಿಕ ಹಾನಿಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ 224 ಶಾಸಕರ ಮೂಲಕ, 31 ಸಚಿವರ ಮೂಲಕ, 75 ವಿಧಾನ ಪರಿಷತ್ ಸದಸ್ಯರ ಮೂಲಕ ನಾವು ಆಗ್ರಹಿಸಿದ್ದೇವೆ. 31 ಸಚಿವರು ಮುಖ್ಯಮಂತ್ರಿಗಳಿಗೆ ಶಿಫಾರಸು ಪತ್ರಗಳನ್ನು ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತು ನಾವು ರಾಜ್ಯದ ಮೂಲೆ ಮೂಲೆಯಿಂದ 20,000ಕ್ಕೂ ಅಧಿಕ ನಿವೃತ್ತ ನೌಕರರು ಇವತ್ತು ಇಲ್ಲಿ ಸಮಾವೇಶಗೊಂಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ, ಅಹವಾಲನ್ನ ಕೇಳಿ, ನಮ್ಮ 26,000 ನೌಕರರ ಕುಟುಂಬ ಮತ್ತು ಕುಟುಂಬದ ಸದಸ್ಯರಿಗೆ ಹಾಗೂ ನಮ್ಮ ಹೋರಾಟ ಪರ ಸಂಘಟನೆಗಳ ಬೆಂಬಲಿಗರಿಗೆ ಒಂದು ಮಾತನ್ನ ಕೊಟ್ಟು ಈ ಕೂಡಲೇ ಪರಿಷ್ಕೃತ ಆದೇಶವನ್ನು ಹೊರಡಿಸಿ ನಮಗೆ ಆರ್ಥಿಕ ನಷ್ಟದ ಒಂದು ಲಾಭವನ್ನು, ಅನುಕೂಲವನ್ನು ಮಾಡಿಕೊಡಬೇಕು. ಅವರೇ ಬಂದು ಈ ಸ್ಥಳದಲ್ಲಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಇಂದೇ ಆದೇಶವನ್ನ ಹೊರಡಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲ ಅಂದ್ರೆ ಇಲ್ಲಿವರೆಗೂ ನಾವು 4 ತಿಂಗಳಿಂದ ಶಾಂತಿಯುತ ಹೋರಾಟವನ್ನ ಮಾಡಿದ್ದೇವೆ. ನಮ್ಮ ಬೇಡಿಕೆ ಈಡೇರದೇ ಇದ್ರೆ ನಾವು ಕ್ರಾಂತಿಯುತ ಹೋರಾಟವನ್ನ, ಉಗ್ರ ಹೋರಾಟವನ್ನ ಮಾಡಬೇಕಾಗ್ತದೆ. ಆದ್ರೆ ನಮ್ಮ ಉಗ್ರ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಕೊಡುವುದಿಲ್ಲ ಅನ್ನುವಂತ ಭರವಸೆ ಇದೆ. ಅವರು ಬರಬೇಕು, ನಮ್ಮ ಬೇಡಿಕೆಯನ್ನು ಆಲಿಸಬೇಕು, ಈಡೇರಿಸಬೇಕು ಅಂತ ಈ ವೇದಿಕೆಯ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಅಶೋಕ್ ಎಂ ಸಜ್ಜನ್, ರಾಜ್ಯ ಸಂಸ್ಥಾಪಕ ಸಂಚಾಲಕ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ, ಬೆಂಗಳೂರು.
20,000ಕ್ಕೂ ಅಧಿಕ ನಿವೃತ್ತ ನೌಕರರು ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಹೋರಾಟದ ತುರುಸು ಬಿರುಸು ಕಂಡ ಸರ್ಕಾರ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ ಜಾರಕಿಹೊಳಿ ಇವರೊಂದಿಗೆ ಪಿಸಿ ಜಾಫರ್, ಸರ್ಕಾರದ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ ಹೋರಾಟದ ಸ್ಥಳಕ್ಕೆ ಆಗಮಿಸಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಮನವಿ ಸ್ವೀಕರಿಸಿ ಮುಖ್ಯಮಂತ್ರಿಗಳ ಬಳಿ ನಿಮ್ಮ ನಿಯೋಗವನ್ನು ಭೇಟಿ ಮಾಡಿಸಿ ನಿಮ್ಮ ಅಹವಾಲು ಆಲಿಸಿ ಬೇಡಿಕೆಯನ್ನು ಆದಷ್ಟು ಶೀಘ್ರವಾಗಿ ಈಡೇರಿಸುವ ದಿಸೆಯಲ್ಲಿ ಮುಖ್ಯಮಂತ್ರಿಗಳ ಗಮನ ಸೆಳೆಯುವುದಾಗಿ ತಿಳಿಸಿದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸತೀಶ್ ಅಣ್ಣ ಅವರಿಗೆ, ಅತೀಕ್ ಸಾಹೇಬ್ರಿಗೆ, ಜಾಫರ್ ಸಾಹೇಬ್ರಿಗೆ.
ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ನಿಮ್ಮ ಅಹವಾಲುಗಳನ್ನು ಕೇಳಲು ಇಲ್ಲಿ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ
ಇದು ವಿಶೇಷವಾಗಿ ವಿಶೇಷ ಅಂದ್ರೆ
ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲೂ ಬಂದಿದ್ದು ನಾನು ನೋಡಲಿಲ್ಲ. ಆದರೆ ಇಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಜೊತೆಗೂಡಿ ಸತೀಶ್ ಜಾರಕಿಹೊಳಿ ಬಂದಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಮತ್ತು ಸ್ವಾಗತ. ಸತೀಶ್ ಜಾರಕಿಹೊಳಿ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳ ನಿಕಟವಾಗಿರ್ತಕ್ಕಂಥ ಸಂಬಂಧ ಹೊಂದಿರತಕ್ಕಂಥ ಪವರ್ಫುಲ್ ಮಂತ್ರಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಖಂಡಿತ ನಿಮ್ಮ ಬೇಡಿಕೆ ಈಡೇರುತ್ತೆ ಅಂತೇಳಿ ನಾನು ಕೂಡ ಆಶಾಭಾವನೆಯಾಗಿದ್ದೇನೆ. ಎಲ್ಲ ಬಹಳ ದೂರ, ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಿ. ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನೌಕರ ವರ್ಗದ ಬಂದಿದ್ದೀರಿ. ನಾನು ಈಗ ತಾನೇ ಸತೀಶ್ ಜಾರಕಿಹೊಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಇದು ಅತ್ಯಂತ ಘೋರ ಅಪರಾಧ ಆಗಿದೆ, ಬಹಳ ಅನ್ಯಾಯ ಆಗಿದೆ. ಇವರಿಗೆ 100ಕ್ಕೆ 100 ಏಳನೇ ವೇತನ ಆಯೋಗ ವೇತನ ಪ್ರಕಾರ ಏನೇನು ಸವಲತ್ತುಗಳು ಬರಬೇಕಾದ್ರೆ ಅವರಿಗೆ ನ್ಯಾಯಯುತವಾಗಿ ಬರಬೇಕಾಗಿದೆ. ಆದರೆ ಎಲ್ಲೋ ವ್ಯತ್ಯಾಸ ಆಗಿದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಟ್ಟಿಗೆ ಮಾತಾಡಿ ತಾವು ಸರಿ ಮಾಡಿಕೊಡ್ಬೇಕು ಅಂತ ಹೇಳಿದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ಹೇಳಿದ್ದಾರೆ. ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಅದೇ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ, ನಿಮ್ಮನ್ನ ಕೆಲವು ಹತ್ತಾರು ಮುಖಂಡರ ಜೊತೆಲಿ ಮುಖ್ಯಮಂತ್ರಿಗಳನ್ನ ಇಲ್ಲಿ ಅಧಿವೇಶನದ ಒಳಗಡೆ ಭೇಟಿ ಮಾಡಿಸಿಕೊಡ್ತಕ್ಕಂಥದ್ದು. ನಂತರ ಬೆಂಗಳೂರಿನಲ್ಲಿ ಮತ್ತೊಂದು ಸಭೆಯನ್ನ ನಿಮ್ಮ ಲೀಡರ್ಗಳ ಜೊತೆ ಮಾಡಿ ಅಲ್ಲಿ ಸುದೀರ್ಘವಾಗಿ ಮಾತಾಡಿ ಅದಕ್ಕೆ ಪರಿಹಾರ ಕಂಡುಕೊಡ್ತಕ್ಕಂಥ ವಿಷಯದಲ್ಲಿ ವಿಶ್ವಾಸದ ಮಾತನ್ನು ಅವರು ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲ ಬಂದಿರತಕ್ಕಂಥ ಸಂದರ್ಭದಲ್ಲಿ ತಮಗೆಲ್ಲ ತೊಂದರೆ ಆಗಿದೆ. ದಯಮಾಡಿ ಸರ್ಕಾರದ ಪರವಾಗಿ, ಸತೀಶ್ ಜಾರಕಿಹೊಳಿ ಪರವಾಗಿ ತಮಗೆ ತೊಂದರೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಇದು ಇವತ್ತು 100ಕ್ಕೆ 100 ನೀವು ಇಲ್ಲಿ ಬರಲೇಬೇಕಾದಂಥ ಪ್ರಸಂಗ ನಿರ್ಮಾಣ ಆಗಿದೆ. ಯಾವಾಗಲೂ ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೆ ಹೋರಾಟದ ಅವಶ್ಯಕತೆ ಇದೆ. ಆ ಹೋರಾಟದಲ್ಲಿ ತಾವೆಲ್ಲ ಭಾಗಿಯಾಗಿದ್ದೀರಿ. ನೀವು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹೋರಾಟದ ಜೊತೆಗೆ, ನಿಮ್ಮ ನೋವಿನ ಜೊತೆಗೆ ಸರ್ಕಾರ ಜೊತೆಲಿದೆ, ನಾವೆಲ್ಲರೂ ಕೂಡ ಜೊತೆಲಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು 10 ಜನ ಆಯ್ದ ಮುಖಂಡರುಗಳು ದಯಮಾಡಿ ಸಂಪರ್ಕ ಮಾಡಿ ಟೈಮ್ ತಗೊಂಡು ಇವತ್ತು ಸಾಯಂಕಾಲದ ಒಳಗಡೆ ಅಲ್ಲಿ ಅಧಿವೇಶನದ ಒಳಗಡೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಣ. ದಯಮಾಡಿ ಎಲ್ರಿಗೂ ಒಂದು ದೇವರು ಒಳ್ಳೇದು ಮಾಡಲಿ.
ಎಮ್ಎಲ್ಸಿಗಳೇನಾಗುತ್ತೆ, ಯಾವ ಪ್ರಮುಖರು ಒಂದು 10 ಜನ ಬಂದ್ರೆ ನಮ್ಮನ್ನ ಮುಖ್ಯಮಂತ್ರಿಗೆ ಭೇಟಿ ಮಾಡಿಸ್ತೀವಿ. ಯಾಕಂದ್ರೆ ಇಲ್ಲಿ ಸವಿತವಾಗಿ ಡಿಸ್ಕಷನ್ ಮಾಡ್ಲಿಕ್ಕೆ ಅಸಾಧ್ಯ. ನಂತರ ಬೆಂಗಳೂರಿನಲ್ಲಿ ಒಂದು ಸಭೆ ಏರ್ಪಾಡು ಮಾಡೋಣ. ಅಷ್ಟು ಮಾತ್ರ ನಿಮಗೆ ಸದ್ಯ ಭರವಸೆ ಕೊಡ್ತೀವಿ. ತಾವು ಯಾರು ಅಧ್ಯಕ್ಷರಿದ್ದಾರೆ, ಪದಾಧಿಕಾರಿಗಳಿದ್ರಿ, ತಾವು ಬಂದ್ರೆ ಸಾಯಂಕಾಲವರೆಗೆ ನಿಮ್ಮನ್ನ ಭೇಟಿ ಮಾಡಿಸ್ತೀವಿ. ತಾವು ಬರಬೇಕು. ನಮಸ್ಕಾರ.
ಸುವರ್ಣಸೌಧದ ಪಕ್ಕದಲ್ಲಿರುವ ಸುವರ್ಣ ಗಾರ್ಡನ್ನಲ್ಲಿ ನೆರೆದಿದ್ದ ನಿವೃತ್ತರ ಪ್ರತಿಭಟನಾ ಸ್ಥಳಕ್ಕೆ ಚನ್ನಪಟ್ಟಣ ಶಾಸಕ ಸಿಪಿ ಯೋಗೇಶ್ವರ, ಪುತ್ತೂರು ಶಾಸಕ ಅಶೋಕಕುಮಾರ್ ರೈ, ಸುಳ್ಯ ಶಾಸಕಿ ಭಾಗೀರಥಿ, ಉಡುಪಿ ಶಾಸಕ ಯಶಪಾಲೆ ಸುವರ್ಣ, ಕಾರ್ಕಳ ಶಾಸಕ ಸುನೀಲಕುಮಾರ್, ಕುಂದಾಪುರ ಶಾಸಕ ಕಿರಣಕುಮಾರ ಕೂಡಗಿ, ಬೈಂದೂರು ಶಾಸಕ ರವಿರಾಜ ಗಂಟಿಹೊಳೆ, ಕಾಪು ಶಾಸಕ ಸುರೇಶ ಗುರ್ಮೆಶೆಟ್ಟಿ, ಆಳಂದ ಶಾಸಕ ಮುಖ್ಯಮಂತ್ರಿಗಳ ಸಲಹೆಗಾರರಾದ ಬಿಆರ್ ಪಾಟೀಲ ಆಗಮಿಸಿ ಮನವಿ ಸ್ವೀಕರಿಸಿ ಮುಖ್ಯಮಂತ್ರಿಗಳ ಗಮನ ಸೆಳೆದು ಮನವರಿಕೆ ಮಾಡುವಲ್ಲಿ ಸದನದಲ್ಲಿ ಧ್ವನಿ ಎತ್ತುತ್ತೇವೆ ಎಂದರು.
ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಕುಮಾರ್ ರೈ ಸಾಹೇಬರು ಆಗಮಿಸಿದ್ದಾರೆ. ಅವರನ್ನ ನಾವು ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ವತಿಯಿಂದ, ಫಲಾನುಭವಿ 26,000 ನಿವೃತ್ತ ನೌಕರರ ವತಿಯಿಂದ ಅಭಿಮಾನದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರಿಗೆ ಸ್ವಾಗತ, ಸುಸ್ವಾಗತ. ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಸಾಹೇಬರಲ್ಲಿ ನಮ್ಮ ಅಹವಾಲನ್ನ ಹೇಳ್ತಾ ಇರೋದೇನೆಂದ್ರೆ, ಈ ಕರ್ನಾಟಕ ರಾಜ್ಯದಲ್ಲಿ 7,50,000 ನೌಕರರಲ್ಲಿ 4,50,000 ನಿವೃತ್ತ ನೌಕರರಿದ್ದೇವೆ. 7,50,000 ಸರ್ಕಾರಿ ಹುದ್ದೆಗಳಲ್ಲಿ 5,50,000 ಮಾತ್ರ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. 1,50,000 ಹುದ್ದೆಗಳನ್ನ ಖಾಲಿ ಹುದ್ದೆಗಳಿಗೂ ಕೂಡ 1/7/22ರಿಂದ 31/7/24ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ನಮಗೆ 6ನೇ ವೇತನ ಲೆಕ್ಕಾಚಾರದಲ್ಲಿ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಆದರೆ ನಾವು ನಿವೃತ್ತಿ ಆಗಿರುವುದು 7ನೇ ವೇತನ ಆಯೋಗದ ಜಾರಿಯಾದ ಸಂದರ್ಭದಲ್ಲಿ. ಆದ್ದರಿಂದ ನಮಗೆ ಎ ದರ್ಜೆಯಿಂದ ಡಿ ದರ್ಜೆಯ ಒಬ್ಬ ಸಿಪಾಯಿಯಿಂದ ತಹಸೀಲ್ದಾರ್ವರೆಗೂ ಎಲ್ಲ ನೌಕರರಿಗೂ 6 ಲಕ್ಷದಿಂದ 22 ಲಕ್ಷ ಆರ್ಥಿಕ ನಷ್ಟವಾಗಿದೆ. ಅದನ್ನ ಕೊಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಆರ್ಥಿಕ ಸಚಿವರಾಗಿದ್ದಾರೆ. ಅವರಿಗೆ ನಾವು ಸತತವಾಗಿ 4 ತಿಂಗಳಿಂದ 12 ಬಾರಿ ಮನವಿಯನ್ನ ಕೊಟ್ಟಿದ್ದೇವೆ. 31 ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಕೊಟ್ಟಿದ್ದೇವೆ. ನಿಮ್ಮನ್ನು ಸೇರಿ 224 ಶಾಸಕರಿಗೂ ಮನವಿಯನ್ನ ಕೊಟ್ಟಿದ್ದೇವೆ. 75 ವಿಧಾನ ಪರಿಷತ್ ಸದಸ್ಯರಿಗೆ ಮನವಿಯನ್ನ ಕೊಟ್ಟಿದ್ದೇವೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಟ್ಟಿದ್ದೇವೆ. ಈ ಮೂಲಕ ಇವತ್ತು ನಮ್ಮ ಬೆಳಗಾವಿ ಚಲೋ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಇಲ್ಲಿಯೇ ಪರಿಷ್ಕೃತ ಆದೇಶವನ್ನ ಹೊರಡಿಸಬೇಕು ಅಂತ ನಾವು ಆಗ್ರಹಿಸಿ ಮುಖ್ಯಮಂತ್ರಿಗಳು ಬರೋವರೆಗೂ ಈ ಜಾಗದಿಂದ ನಾವು ಕದಲೋದಿಲ್ಲ ಅಂತ ಹೇಳ್ತಾ ಇದ್ದೇವೆ. ಮುಖ್ಯಮಂತ್ರಿಗಳಿಗೆ ಈಗ ಜನಪ್ರಿಯ ಶಾಸಕರಿಗೆ
ಅವಧಿಯ ಬಾಕಿಯನ್ನ ಕೊಡಿಸ್ಕೊಡ್ಬೇಕು ಅಂತ ತಾವು ಇವತ್ತು ಬೇಡಿಕೆ ಇಟ್ಟಿದ್ದೀರಿ. ನಾವೆಲ್ಲರೂ ನಿಮ್ಮ ಧ್ವನಿಯಾಗಿ ಈ ವಿಚಾರವನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀವಿ. ನಿಮ್ಮ ಪರವಾಗಿ ನಾವು ಇರ್ತೀವಿ. ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ನಮ್ಮ ಕೈಯಲ್ಲಿದೆ. ನಮಸ್ಕಾರ.
ಜೈವಾಗಲಿ ಸಿಪಿ ಯೋಗೇಶ್ವರ್ ಸಾಹೇಬರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರಿಗೆ.
ಅರ್ಜಿ ಕಮ್ಯುಟೇಷನ್ ಇವೆಲ್ಲವೂ ಕೂಡ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಮಾಡ್ತಾ ಇರ್ತಕ್ಕಂಥದ್ದು ಕ್ರಮಬದ್ಧವಾಗಿ ಇರ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ನಿಮ್ಮ ಪರವಾಗಿ ಸರ್ಕಾರಕ್ಕೆ ಒಂದು ಮನವರಿಕೆಯನ್ನು ಮಾಡಿಕೊಟ್ಟು ನಮ್ಮೆಲ್ಲ ನಿವೃತ್ತ ನೌಕರರಿಗೆ ಅವರು ನಿವೃತ್ತ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕಲ್ಪಿಸಿಕೊಡುವಂಥ ನಿಟ್ಟಿನಲ್ಲಿ ಅವ್ರಿಗೆ ಈ ಒಂದು ಎಲ್ಲವನ್ನ ಜಾರಿಗೆ ಹೊರತಂತ ಸಂದರ್ಭದಲ್ಲಿ ಒಂದು ಉತ್ತಮವಾದ ಬದುಕನ್ನು ಕಾಣಲಿಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮ ಪರವಾಗಿ ಯಾವತ್ತೂ ಕೂಡ ಇರ್ತೇನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ.
ಅದೇ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ವೇದಿಕೆಯ ಮಹಾಪ್ರಧಾನ ಸಂಚಾಲಕ ಎಂಪಿಎಂ ಷಣ್ಮುಖಯ್ಯ, ರಾಜ್ಯ ಸಂಚಾಲಕ ಅಶೋಕ ಸಜ್ಜನ, ವಿಭಾಗೀಯ ಪ್ರಧಾನ ಸಂಚಾಲಕ ಮಹಾಂತೇಶ ಹಿರೇಮಠ ಇವರ ನೇತೃತ್ವದ 12 ಜನರ ನಿಯೋಗವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ತಮ್ಮ ಅಹವಾಲು ಹೇಳಿಕೊಂಡಾಗ ಅಧಿವೇಶನದ ನಂತರ ಸರ್ಕಾರದ ಹಂತದಲ್ಲಿ ಸಭೆ ಕರೆದು ಚರ್ಚಿಸಿ ನಿಮ್ಮ ಬೇಡಿಕೆ ಈಡೇರಿಸುತ್ತೇನೆ ಎಂದು ತುಂಬು ಭರವಸೆ ನೀಡಿದರು.
ಅವಧಿಯಲ್ಲಿ ನೀವು ಕೆಲಸ ಮಾಡಿದ್ದೀರಿ, ನಿಮಗೆ ಖಂಡಿತವಾಗಿ ಜಯ ಸಿಗುತ್ತೆ, ಅದನ್ನು ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯ ಮಾತನ್ನು ಈ ಸುವರ್ಣ ಸೌಧದ ಒಂದು ಮೆಟ್ಟಿಲ ಮೇಲೆ ನಿಂತು ಜಯದ ಮೆಟ್ಟಿಲಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ನಾವು ಕರೆದಾಗ ಮತ್ತೆ ಬರ್ತಕ್ಕಂಥ ಒಂದು ಯಶಸ್ಸನ್ನು ನಮಗೆ ತೋರಿಸ್ಕೊಡಿ ಅಂತ ಹೇಳ್ತಾ.
ಒಟ್ಟಾರೆಯಾಗಿ 30 ಸೆಕೆಂಡಿನಲ್ಲಿ ಶೇಖರಪ್ಪ ಬಿಸಿರೊಟ್ಟಿ ಅವರು ಅಭಿನಂದನೆಯ ನುಡಿಗಳನ್ನು ನುಡಿಬೇಕು. 30 ಸೆಕೆಂಡ್.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಹರ್ಷದಿಂದ ನಮ್ಮನ್ನ ತಮ್ಮ ಹತ್ತಿರ ನಿವೃತ್ತ ನೌಕರರೇ ಬನ್ನಿರಿ ಅಂತಂದು ತಾವಾಗಿಯೇ ನಮ್ಮನ್ನ ಕರೆದು ಅತ್ಯಂತ ಸಂತೋಷದಿಂದ ನಿಮ್ಮ ಅಹವಾಲು ನನ್ನ ಗಮನದಲ್ಲಿ ಇದೆ, ಆದ್ದರಿಂದಲೇ ನಿಮಗೆ ನಾವು ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಜಾರಕಿಹೊಳಿ ಅವರನ್ನ ಕಳಿಸಿದ್ದೇವೆ ಅಂತ ಹೇಳಿದರು. ಸರ್, ನಮಗೂ ತಮ್ಮ ಮೇಲೆ ಭರವಸೆ ಇದೆ ಅಂತ ನಾವು ಎಲ್ಲರೂ ಹೇಳಿದಾಗ ಅವರು ಅತ್ಯಂತ ಹಸನ್ಮುಖದಿಂದ ಆದಷ್ಟು ಬೇಗ ಒಂದು ಸಭೆಯನ್ನು ಏರ್ಪಾಡು ಮಾಡಿ ಅದಕ್ಕೆ ಚರ್ಚಿಸಿ ನಿಮಗೆ 1/7/22ರಿಂದ 31/7/24ರ ಎಲ್ಲ ಸೌಲಭ್ಯಗಳನ್ನು ನಾವು ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಪರಿಷ್ಕೃತ ಆದೇಶವನ್ನು ಮಾಡುತ್ತೇವೆ ಅನ್ನುವಂಥ ಮಾತನ್ನ ಭಾವನೆಯನ್ನು ವ್ಯಕ್ತಪಡಿಸಿದರು. ನಮಗೆಲ್ಲರಿಗೂ ಇವತ್ತು ಬಂದಂಥ ಸಮಸ್ತ ನಿವೃತ್ತ ಬಂಧುಗಳಿಗೂ ಒಂದು ಸಂತೋಷದ ವಿಷಯ ಇದಾಗಿದೆ.
ಮೇಡಮ್, ನಿಮ್ಮ ಹೆಸರೇನು?
ನಾವೆಲ್ಲರೂ ಸಹಿತ ಸಕಾಲಕ್ಕೆ ಆಗಮಿಸಿ ಇಲ್ಲಿ ಇವತ್ತು ಒಂದು ಹೋರಾಟಕ್ಕೆ ಸದಾ ಅಣಿಯಾಗಿರಬೇಕು.
ಬೆಳಗಾವಿ ಜಿಲ್ಲಾ ಸುಶೀಲಾ.
ಇದೇ ನಮ್ಮ ಜಯದ ಹಾದಿ, ಇದೇ ನಮ್ಮ ಜಯದ ಮೂಲ, ಇದೇ ನಮ್ಮ ಒಂದು ಜಯವನ್ನು ತಂದುಕೊಡ್ತಕ್ಕಂಥ ದಾರಿ ಅಂತಂದು ಈ ಸಂದರ್ಭದ ಹೇಳಿ ವೇದಿಕೆಯ ಮೇಲೆ ತಮಗೆ ವಿಶ್ವಾಸವಿರಲಿ.
ನೀವೊಂದು 30 ಸೆಕೆಂಡ್ ಹೇಳ್ತಿರಲ್ಲ,
ವೇದಿಕೆ ನಿಮ್ಮೆಲ್ಲರಿಗೂ ಉತ್ತಮವಾದಂಥ ಒಂದು ವ್ಯವಸ್ಥೆಯನ್ನ, ಆರ್ಥಿಕ ಸೌಲಭ್ಯವನ್ನು ಕೊಡಿಸೇ ತೀರುತ್ತದೆ ಅಂತಂದು ನಮ್ಮ ಪ್ರಧಾನ ಸಂಚಾಲಕರು ಆತ್ಮವಿಶ್ವಾಸದಿಂದ ಸಣ್ಮುಖಯ್ಯನವರು ಹೇಳ್ತಾ ಇರುವುದು ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ತಂದಿದೆ. ಧನ್ಯವಾದಗಳು. ಜೊತೆಗೆ ಅಶೋಕ್ ಸಜ್ಜನ್ ಅವರು ಅವರ ಜೊತೆಗೆ ಅತ್ಯಂತ ವಿನಮ್ರವಾಗಿ ಮಾತನಾಡಿ ಯಾಲಕ್ಕಿ ಮಾಲೆಯೊಂದಿಗೆ ಕರಿ ಕಂಬಳಿಯನ್ನು ಹಾಕಿ ಅವರು ಸನ್ಮಾನಿಸಿದಾಗ ಅತ್ಯಂತ ಹರ್ಷಭರಿತರಾಗಿ ಅಶೋಕ್ ಸಜ್ಜನ್ ಅವರಿಗೆ ಹೆಗಲ ಮೇಲೆ ಕೈ ಹಾಕಿ ಮಾತನಾಡಿದರು.
20,000.
ಇದೊಂದು ಮರೆಯಲಾರದ ಒಂದು ಸಮಯ ಅಂತಂದು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ನಿಯೋಗದಲ್ಲಿ ಸರ್ಕಾರ ಗೊತ್ತುಪಡಿಸಿರುವ 12 ಜನರಲ್ಲಿ ಬೆಳಗಾವಿ ಜಿಲ್ಲಾ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು, ನಮ್ಮ ಹಿರಿಯರು, ನಮ್ಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಯುತ ಎಸ್ ಜಿ ಸಿದ್ನಾಳ್ ಸಾಹೇಬರು, ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂಥ ಶಂಕರ್ ಹೂಗಾರ್ ಸರು ಮತ್ತು ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶೇಖರ್ ಬಿಸೆರೊಟ್ಟಿ ಅವರು, ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರು, ಬೆಳಗಾವಿ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಶ್ರೀಯುತ ವರ್ಧಮಾನ್ ಮಾರ್ಗನ್ಕೊಪ್ಪ ಅವರು ಹಾಗೂ ಮೈಸೂರಿನ ನಮ್ಮ ರಾಜ್ಯ ಸಂಚಾಲಕರು, ಮೈಸೂರು ಜಿಲ್ಲಾ ಪ್ರಧಾನ ಸಂಚಾಲಕರಾದ HD Madappa ಅವರು ಹಾಗೂ ನಮ್ಮ ಇನ್ನೋರ್ವ ಮೈಸೂರಿನ ಸಂಚಾಲಕರಾದ ಹರೀಶ್ ಅವರು ಮತ್ತು ನಮ್ಮ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಶಂಕರಪ್ಪ ಲಮಾಣಿ ಅವರು ಹಾಗೂ ನಮ್ಮ ಕಲಬುರಗಿ ವಿಭಾಗದ ಪ್ರಧಾನ ಸಂಚಾಲಕರಾದ ಶ್ರೀಯುತ ಶ್ರೀಶೈಲಗೌಡ ಅವರು ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ನಿವೃತ್ತ ನೌಕರರ ಪದಾಧಿಕಾರಿ ಸಹೋದರಿಯರಾದ ಸುಶೀಲಾ ಮೇಡಮ್ ಅವರು ಮತ್ತು ನಮ್ಮ ಜೊತೆಗೆ ಒಂದು ವಿಶೇಷ ಮಹಾಪೋಷಕರಾದಂಥ ಶ್ರೀಯುತ ಮಹಾಂತೇಶ್ ಹಿರೇಮಠ ಅವರು ಕೂಡ ನಮ್ಮ ಜೊತೆಗಿದ್ದರು. ಅವರು ಬೆಂಗಳೂರಿಗೆ ಹೋಗಬೇಕಾಗಿರೋದ್ರಿಂದ ಇಲ್ಲಿಂದ ನಿರ್ಗಮಿಸಿದ್ದಾರೆ ನಿಯೋಗದಲ್ಲಿ. ಹಾಗೂ ಅರ್ಜುನ್ ಸೊಂಟಕ್ಕಿ ಅವರು, ಶಂಕರ್ ಸೊಟ್ಟಕ್ಕಿ ಅವರು ಬೇರೆ ಒಂದು ತುರ್ತು ಕೆಲಸ ನಿಮಿತ್ತ ಇಲ್ಲಿಂದ ತೆರಳಿದ್ದಾರೆ.
ಹೋರಾಟದ ನೇತೃತ್ವವನ್ನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿಯ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ MPM Shanmukhaiah, Ashoka M Sajjana, SG Bisarotti, Mahantesha Hiremath, Vijaya Anaji, SG Sidnal, Shankarappa Lamani, BR Yatisha, Ananthapadmanabha, Chandrashekhara Vardhamana Marganakoppa, Arjuna Sontakki ಮುಂತಾದವರು ವಹಿಸಿದ್ದರು. ಎಲ್ಲಾ ಜಿಲ್ಲೆಗಳ ತಾಲೂಕುಗಳ ಪ್ರಧಾನ ಮುಖ್ಯ ಸಂಚಾಲಕರ ಮುಖಂಡತ್ವದಲ್ಲಿ ಮೈಕೊರೆಯುವ ಚಳಿಯಲ್ಲಿಯೂ 20,000ಕ್ಕೂ ಅಧಿಕ ಹಿರಿಯ ಜೀವಿಗಳಾದ ನಿವೃತ್ತರು ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾದರೆಂದು ಕಂಡುಬಂದಿತು.